ಇವತ್ತು ಈ ಭಾಗದಲ್ಲಿ ಗಣಪತಿ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಎಲ್ಲ ನಮ್ಮ ಈ ಭಾಗದ ಗೌರವಾನ್ವಿತ ಹಿರಿಯರು ಎಲ್ಲರೂ ಸೇರಿ ನಾಗರಬಾವಿ ನಾಗರಿಕರ ಸ್ನೇಹ ಬಳಗ ಅಂತ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದೆ. ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ. ನಾವೆಲ್ಲ ಕೇಳೋದಿಷ್ಟೇ, ಇಷ್ಟು ಅದ್ದೂರಿಯಾಗಿ ನಾಗರಬಾವಿಗೆ ಕಾರ್ಯಕ್ರಮ ಒಂದು ದೇವರು ಮಾಡಿದ್ರೆ ಬಹಳ ಚೆನ್ನಾಗಿರ್ತದೆ. ಎಲ್ಲ ಒಗ್ಗಟ್ಟಿರ್ಬೇಕು, ಎಲ್ಲ ಒಗ್ಗಟ್ಟಿಂದ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ಅಂತ ಹೇಳ್ತಾ ನನ್ನ ಸದಾ ಈ ಒಂದು ಪೂಜೆ ಕರೆದಿದ್ದಾರೆ. ನನಗೂ ತಾವೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ನಾಗರಬಾವಿ ಗಣಪತಿ ಹಬ್ಬದ ಶುಭ ಕಾಮನೆಗಳು. ಅದ್ದೂರಿ ವರ್ಷದ ಅಥವಾ ಕಾರ್ಯಕ್ರಮ ನಮ್ಮ ಈ ಭಾಗದ ಎಲ್ಲ ಗೌರವಾನ್ವಿತ ಹಿರಿಯರು ಬಹಳಷ್ಟು ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಎಲ್ಲ ನನ್ನ ಅಕ್ಕ ತಂಗಿಯರು ಎಲ್ಲರೂ ಸೇರಿ ಇದು ಒಗ್ಗಟ್ಟಾಗಿ ಒಂದು ಒಕ್ಕೂಟದ ಕಾರ್ಯಕ್ರಮ ಆಗಿ ಇದು ಮೂಡಿ ಬರ್ತಾ ಇದೆ. ಬಹಳ ಖುಷಿ ಆಗ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಈ ಭಾಗದಲ್ಲಿ ಈಗ ನಮ್ಮ ಇಲ್ಲಿರ್ತಕ್ಕಂಥ ಗೌರವಾನ್ವಿತರು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಗಣಪತಿ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಶ್ರೀರಾಮ ಜಯಂತಿ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ಈ ಭಾಗದ ಎಲ್ಲ ನನ್ನ ಗೌರವಾನ್ವಿತರು ಸೇರಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ, ಅದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಈ ಭಾಗದ ಎಲ್ಲ ನನ್ನ ತಾಯಂದಿರು ಅಕ್ಕ ತಂಗಿಯರು ಬಂದು ಇದು ಒಂದು ಒಕ್ಕೂಟ ಥರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಇದೇ ರೀತಿ ಈ ಕಾರ್ಯಕ್ರಮಗಳನ್ನ ನಾನು ನಾಗರಬಾವಿ ಹತ್ತು ಮತ್ತು ಹನ್ನೊಂದು ಏಳು ಈ ಭಾಗದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಇದೇ ಒಗ್ಗಟ್ಟಿನಲ್ಲೇ ಮಾಡಬೇಕು. ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಮಾಡೋ ಬದಲು ನೋಡಿ ಈ ಥರ ಒಂದು ದಿನ, ಎರಡು ದಿನ, ಮೂರು ದಿನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಮಾಡಿದ್ರೆ ಭಾಳ ಖುಷಿ ಆಗ್ತದೆ. ಒಳ್ಳೆ ಕಾರ್ಯಕ್ರಮ, ಒಳ್ಳೆ ನೋಡಿ ಈ ಒಂದು ವೇದಿಕೆ ಎಷ್ಟು ಸುಂದರವಾಗಿದೆ ಅಂತಂದ್ರೆ ನನಗೆ ನೋಡೋಕ್ಕೆ ಒಂಥರ ಭಾಳ ಆನಂದ ಆಗ್ತದೆ. ಇವತ್ತು ಮತ್ತು ನಾಳೆ ಎರಡು ಕಾರ್ಯಕ್ರಮಗಳು ಸಹ ಏರ್ಪಡಿಸಿದ್ದಾರೆ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಭಾಗದ ನಾಗರಿಕರು ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಯಾಕೆಂದ್ರೆ ಇಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರೆ ಏಳು ಗಂಟೆ ಎಂಟು ಗಂಟೆ ಆಗ್ತಾ ಇದ್ದಂಗೆ ಎಲ್ಲ ಖಾಲಿ ಆಗೋಗ್ಬಿಡ್ತಾರೆ. ಸಾವಿರಾರು ರೂಪಾಯಿ ಕೊಟ್ಟು ನಾವು ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ಕರೆಸಿರ್ತಾರೆ. ಜನಗಳು ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು? ಕಾರ್ಯಕ್ರಮ ನೋಡಬೇಕು, ಚೆನ್ನಪ್ಪರ ಬನ್ನಿ, ಕ ಸಂಪೂರ್ಣ ಸಹಕಾರ ಕೊಟ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಸುಮಾರು ಒಂದು ಹತ್ತು ಗಂಟೆವರೆಗೂ ತಾವೆಲ್ಲ ವೀಕ್ಷಣೆ ಮಾಡಿದ್ರೆ ಬಹಳ ಖುಷಿ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಸೇವಾಕರ್ತರಾಗಿ ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ತಾವೆಲ್ಲ ಸಂಪೂರ್ಣ ಕೈ ಜೋಡಿಸಿದ್ರೆ ಭಾಳ ಖುಷಿ ಆಗ್ತದೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನಾಡ್ಲಿಕ್ಕೆ ಮಾತನಾಡಲಿಕ್ಕೆ ತಾವೆಲ್ಲ ನನ್ನ ಈ ಭಾಗದ ಎಲ್ಲ ಗೌರವಂತ ಹಿರಿಯರು ನಿಮ್ಮೆಲ್ಲ ಸಂಪೂರ್ಣ ಸಹಕಾರ ಎಲ್ಲ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀಯುತ ಮೋಹನ್ ಕುಮಾರ್ ಅವರು ನಮಗೆಲ್ಲ ಹಿರಿಯರು, ಪೂಜ್ಯರು, ಗುರುಗಳು, ಎಲ್ಲ ಕಾರ್ಯಕ್ರಮದಲ್ಲೂ ಸಣ್ಣ ಮಗು ಥರ ಭಾಗವಹಿಸಿ ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಇನ್ನಿರೋ ಮೂರು ದಿವಸ ನೀವು ಬರ್ಬೇಕಂತ ನಾವು ಕೇಳ್ಕೊತೀವಣ್ಣ. ಸಾಯಂಕಾಲ ಬರಬೇಕು, ನಾಳೆ ನಾಳೆ ಬರಬೇಕು, ನಮ್ಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀವಣ್ಣ. ಜೊತೆಗೆ ಇನ್ನೊಂದು ಎಲ್ಲರ ಪರವಾಗಿ ರಿಕ್ವೆಸ್ಟ್ ಏನಂದ್ರೆ, ಭಾನುವಾರ ಒಂದೆರಡು ಸ್ಟೆಪ್ ಹಾಕಬೇಕಂತ ಎಲ್ಲರೂ ಕೇಳ್ಕೊತಾರೆ. ಸ್ಟೆಪ್ ಹಾಕ್ತೀನಿ ಅಂತ ಒಪ್ಕೊಂಡ ಮೋಹನ್ ನನಗೆ ಇದು ಇದೆಯಲ್ಲ ಅಣ್ಣ. ಮತ್ತೊಮ್ಮೆ ನಮ್ಮ ನಾಗರಿಕ ನಾಗರಿಕರ ನಾಗರಬಾವಿ ಸ್ನೇಹ ಬಳಗದ ವತಿಯಿಂದ ಎಲ್ಲ ಹಿರಿಯರಿಗೆ ವಂದಿಸ್ತಾ, ಕೆಂಪಣ್ಣ ಬರ್ಬೇಕು ದಯವಿಟ್ಟು. ಕೆಂಪಣ್ಣ.